ಯಕ್ಷಧ್ರುವ ಪಟ್ಲ ದಶಮ ಸಂಭ್ರಮದ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ಸಂಭ್ರಮಕ್ಕೆ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನನ್ನ ಸಹೋದರ ಸಮಾನರಾದ ಸತೀಶ್ ಪಟ್ಲರವರೇ, ದಶಕ ಸಂಭ್ರಮದ ಅಧ್ಯಕ್ಷರಾದಂಥ ಬರೋಡ ಶಶಿಧರ್ ಶೆಟ್ಟರ್, ಈಗಾಗಲೇ ಸನ್ಮಾನಿತಗೊಂಡಂಥ ಜಾಗತಿಕ ಬಂಟರ ಸಂಘದ ಒಕ್ಕೂಟಗಳ ಅಧ್ಯಕ್ಷರು ನನ್ನ ಆತ್ಮೀಯರು ಐಕಳ ಹರೀಶ್ ಶೆಟ್ಟಿಯವರೇ, ಅವರ ಧರ್ಮಪತ್ನಿಯವರೇ, ಬಾಂಬೆ ಬಂಟರ ಸಂಘದ ಅಧ್ಯಕ್ಷರು ಪ್ರವೀಣ್ ಬೋಶೆಟ್ರೆ, ಹಾಗೆ ಪೂನದ ಬಂಟರ ಸಂಘದ ಮಾಜಿ ಅಧ್ಯಕ್ಷರು ನನ್ನ ಆತ್ಮೀಯರು ಸಂತೋಷ್ ಶೆಟ್ಟಿಯವರೇ, ಬೆಳ್ತಂಗಡಿ ಜನಪ್ರಿಯ ಶಾಸಕರಾದ ಹರೀಶ್ ಪೂಂಜವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರೇ, ವೇದಿಕೆಯ ಕೆಳಗೆ ಪಟ್ಲ ಫೌಂಡೇಶನ್ನ ಎಲ್ಲ ಅಭಿಮಾನಿಗಳೇ, ಕಲಾವಿದರೇ, ದೃಶ್ಯ ಮಾಧ್ಯಮ ಮಿತ್ರರೇ, ಪತ್ರಿಕಾ ಮಾಧ್ಯಮ ಮಿತ್ರರೇ, ನನ್ನ ಈ ಒಂದು ದಶಮ ಸಂಭ್ರಮದಲ್ಲಿ ನನಗೆ ಗೌರವ ಅಧ್ಯಕ್ಷನಾಗಿ ನನಗೆ ಸತೀಶ್ ಪಟ್ಲ ಅವರು ಮತ್ತು ಬರೋಡ ಶಶಿಧರ್ ಶೆಟ್ಟಿ ಅವರು ಕೇಳಿಕೊಂಡಾಗ ನಾನು ಅವರಿಗೆ ಹೇಳಿದೆ, ನಾನು ಎಲ್ಲಿಯೂ ಈ ಅಧ್ಯಕ್ಷ ಮತ್ತು ಗೌರವ ಅಧ್ಯಕ್ಷ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಾನು ಆ ಜವಾಬ್ದಾರಿಯನ್ನು ತಗೊಳ್ಳುವುದಿಲ್ಲ. ಆದರೆ ನಿಮ್ಮ ಈ ಒಂದು ದಶಮ ಸಂಭ್ರಮೋತ್ಸವದಲ್ಲಿ ನಾನು ಗೌರವದ ಅಧ್ಯಕ್ಷನಾಗಿ ಸ್ವೀಕರಿಸ್ತೇನೆ ಅಂತೇಳಿ ಬಹಳ ಸಂತೋಷದಿಂದ ಹೇಳಿದೆ. ಬಹುಶಃ ದಶಮ ಸಂಭ್ರಮದ ಈ ಒಂದು ಸಂಭ್ರಮದಲ್ಲಿ ಒಬ್ಬ ಗೌರವ ಅಧ್ಯಕ್ಷನಾಗಿ ನನ್ನ ಬದುಕು ಸಾರ್ಥಕ ಆಯಿತು ಅಂತ ನಾನು ಇವತ್ತು ತಿಳಿದುಕೊಳ್ತಾ ಇದ್ದೇನೆ. ನನ್ನ ಮತ್ತು ಪಟ್ಲ ಸತೀಶ್ ಶೆಟ್ಟಿ ಅವರ ಮೊದಲ ಭೇಟಿ 2014ನೇ ಇಸವಿ ಏಪ್ರಿಲ್ ತಿಂಗಳು ಗೋಲ್ಫಿನ್ ಸಿಟಿನಲ್ಲಿ ನನ್ನದೊಂದು ದೇವಿ ಮಹಾತ್ಮೆ ಯಕ್ಷಗಾನ ಮಾಡಿದೆ.
ಆವಾಗ ಸುಮಾರು 11 ಗಂಟೆ, 10-11 ಗಂಟೆಗೆ ಫಲಾಹಾರ ಮುಗಿದು ಯಕ್ಷಗಾನ ನೋಡ್ತಾ ಇದ್ದಾಗೆ 12 ಗಂಟೆಗೆ ನನ್ನ ಭಾವನವರಲ್ಲಿ ಮತ್ತು ನನ್ನ ತಂಗಿಯಲ್ಲಿ ಹೇಳಿದೆ, ನನಗೆ 12 ಗಂಟೆ ಮೇಲೆ ನಿದ್ದೆ ಬರ್ತದೆ, ನಾನು ಹೋಟ್ಲಿಗೆ ಹೋಗಿ ಮಲಗ್ತೇನೆ ಅಂತ ನಾನು ಹೇಳಿದಾಗ ನನ್ನ ಭಾವನವರು ಹೇಳಿದರು, ಇಲ್ಲ ಭಾವ, ನೀವು ಸ್ವಲ್ಪ ಇರಬೇಕು, ಈಗಾಗ ಸತೀಶ್ ಪಟ್ಲ ಅವರು ಬರ್ತಾರೆ ಅಂತ ಹೇಳಿದರು. ಆಗ ನಾನು ಆವಾಗ ಯಾರು ಸತೀಶ್ ಪಟ್ಲ ಅವರು ಅಂತ ಕೇಳಿದೆ. ನಿಮ್ಗೆ ಆವಾಗ ಆಮೇಲೆ ಗೊತ್ತಾಗುತ್ತೆ ಅವರು ಬರ್ತಾ ಇದ್ದಾರೆ, 2 ಗಂಟೆಗೆ ಬರ್ತಾ ಇದ್ದಾರೆ, ಅಲ್ಲಿವರೆಗೆ ನೀವು ಇರಬೇಕು ಅಂತೇಳಿ. ನಾನು ನನ್ನ ನಿದ್ದೆಯನ್ನು ಕಟ್ಟಿಕೊಂಡು ನಾನು 2 ಗಂಟೆವರೆಗೆ ಕಾದು ಕೂತ್ಕೊಂಡೆ. ಆವಾಗ ಒಂದು ವೇದಿಕೆಯಲ್ಲಿ ಒಂದು ಹೊಸ ಕಂಠ ಭಾಗವತಿಕೆ ಶುರುವಾಯಿತು. ನಾನು ಕೇಳಿ, ಇದ್ಯಾರು? ಅವರೇ ಸತೀಶ್ ಪಟ್ಲ ಅಂತ ಹೇಳಿದರು. ನನ್ನ ನಿದ್ದೆ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ನಾನು ಅವತ್ತು ಬೆಳಗ್ಗಿನವರೆಗೆ ನಾನು ಯಕ್ಷಗಾನ ನೋಡಿದೆ. ಬೆಳಗ್ಗಿನವರೆಗೆ ಯಕ್ಷಗಾನ ನೋಡಿ ವೀಳ್ಯ ಕೊಟ್ಟು ನಾನು ಆಮೇಲೆ ಹೊರಟೆ. ನನ್ನ ಬಾಲ್ಯದಲ್ಲೂ ನಾನು ತಾಯಿ ಜೊತೆ, ನಮ್ಮ ಕುಟುಂಬದವ್ರ ಜೊತೆ ನಾನು ಯಾವತ್ತಾದ್ರೂ ಯಕ್ಷಗಾನಕ್ಕೆ ಹೋಗಿದ್ರೆ ಬಹುಶಃ ಬೆಳಗಿನವರೆಗೆ ನಾನು ಯಾವತ್ತೂ ನೋಡಿಲ್ಲ, ಯಕ್ಷಗಾನ ನೋಡಿಲ್ಲ. ಎಷ್ಟೊಂದು ಜನ ಕಲಾಭಿಮಾನಿಗಳು ಬಂದಿದ್ದೀರಿ, ಕಲಾವಿದರು ಬಂದಿದ್ದೀರಿ. ಸತೀಶ್ ಪಟ್ಲ ಅವರ ಒಂದು ಆ ಕಂಠದ ಭಾಗವತಿಕೆಯಲ್ಲಿ ಅವರು ದೇವರನ್ನು ಕಂಡರು. ಅವರ ಕಂಠದ ಭಾಗವತಿಕೆ ಅವರಿಗೆ ದೇವರು. ಆದರೆ ಎಲ್ಲ ಇವತ್ತು ಕಲಾವಿದರಿಗೆ ಅವರ ಹೃದಯದಲ್ಲಿ ಸತೀಶ್ ಪಟ್ಲರವರೇ ಅವರಿಗೆ ದೇವರು. ಇವತ್ತು ಇಡೀ ಕಲಾವಿದರಿಗೆ ಅವರನ್ನು ದೇವರ ರೂಪದಲ್ಲಿ ಅವರು ಕಾಣ್ತಾ ಇದ್ದಾರೆ. ಬಂಧುಗಳೇ, ನಾವಿವತ್ತು ನನ್ನ ಬಾಲ್ಯದ ಬದುಕಿನಲ್ಲಿ ನಾನು ನೋಡಿದಾಗ ಎಷ್ಟೋ ಮನೋರಂಜನೆ ಕಾರ್ಯಕ್ರಮ ಹೋಗಿದ್ದೆ. ಕಲಾವಿದರು ವೇದಿಕೆಯಲ್ಲಿ 1 ಗಂಟೆ, 2 ಗಂಟೆ, 3 ಗಂಟೆ ಇಲ್ಲದ್ರೆ ಇಡೀ ರಾತ್ರಿಯನ್ನು ಮನೋರಂಜನೆ ಮಾಡಿ ಬೆಳಿಗ್ಗೆ ಪಾಪ ಅವರು ಮನೆಗೆ ಹೋಗ್ತಾರೆ. ಮನೆಗೆ ಹೋದ್ಮೇಲೆ ಅವರ ಕಷ್ಟ ಯಾರಿಗೂ ಗೊತ್ತಿರುವುದಿಲ್ಲ. ಆ ಒಂದು ಕಷ್ಟದ ಬದುಕಿನ ಮಧ್ಯೆ ಇಡೀ ಸಹಸ್ರಾರು ಲಕ್ಷಾಂತರ ಜನರಿಗೆ ಮನರಂಜನೆ ಕೊಟ್ಟು ಯಾವುದೇ ಸ್ವಾಭಿಮಾನ, ಯಾವುದೇ ಸ್ವಾರ್ಥವಿಲ್ಲದೆ ಮನೆಗೆ ಹೋಗಿ ಅವನ ಬದುಕು ಎಷ್ಟು ಕಷ್ಟದು ಅಂತ ಹೇಳಿದರೆ ಅದು ನಂಬಲಿಕ್ಕೆ ಆಗುವುದಿಲ್ಲ. ಅಷ್ಟು ಕಷ್ಟದಲ್ಲಿ ಇರುವವರು ಸ್ವಾರ್ಥ ಎಲ್ಲಿ ಹೇಳುವುದಿಲ್ಲ, ಸ್ವಾಭಿಮಾನ. ಅಂಥದ್ರಲ್ಲಿ ಇವತ್ತು ಸತೀಶ್ ಪಟ್ಲ ಅವರು ಇವತ್ತು ಪಾವಂಜೆ ಮೇಳ ಶುರು ಮಾಡಿದ್ರು. ಆ ಮೇಳ ಶುರು ಮಾಡುವಾಗ ಮೊದಲನೇದಾಗಿ ಅವರು ಹೇಳಿದ್ದು ನನಗೆ, ನನ್ನ ನೆನಪಾಯಿತು ಗೊತ್ತಿಲ್ಲ, ನನಗೆ ಹೇಳಿದ ಒಂದು ತೊಟ್ಟಿಲು ಬೇಕು ಅಂತೇಳಿ. ನಾನು ನನ್ನ ಧರ್ಮಪತ್ನಿ, ನಾನು ಮನೆಯಲ್ಲಿ ಒಟ್ಟಿಗಿದ್ದೆವು. ನಾನು ಹೇಳಿದೆ, ಅಮ್ಮ ಸತೀಶ್ ಪಟ್ಲ ಅವರ ಪಾವಂಜೆ ಮೇಳಕ್ಕೆ ದೇವಿಗೆ ಒಂದು ತೊಟ್ಟಿಲು ಬೇಕಂತೆ ಅಂತ ಹೇಳಿದೆ. ಅವಳು ಮೊದಲು ಹೇಳಿದ್ದು, ನೀವು ಮೊದಲು ಬೆಳ್ಳಿ ತೊಟ್ಟಿಲು ಕೊಡಿ ಅಂತ. ಅವ್ರು ನನಗೆ ಯಾವ ತೊಟ್ಟಿಲು ಅಂತ ಹೇಳಲಿಲ್ಲ. ನನ್ನ ಧರ್ಮಪತ್ನಿ ಹೇಳಿದ್ದು ಬೆಳ್ಳಿಯ ತೊಟ್ಟಿಲು ಕೊಡಿ ಅಂತ. ಆ ತೊಟ್ಟಿಲು ಕೊಟ್ಟ ಮೇಲೆ ನನ್ನ ಬದುಕಿನಲ್ಲಿ ಬಹಳ ಅಭಿವೃದ್ಧಿಯನ್ನು ನಾನು ಕಂಡಿದ್ದೇನೆ. ದೇವಿಯ ಮಹಾತ್ಮೆ, ಆ ತೊಟ್ಟಿಲಿನ ಮಹಾತ್ಮೆ ಬಹುಶಃ ನನಗೆ ಇವತ್ತು ಬಹಳಷ್ಟು ನನ್ನ ಬದುಕಿನಲ್ಲಿ ನಾನು ಅಭಿವೃದ್ಧಿಯನ್ನು ನೋಡಿದೆ ಆ ಒಂದಿನಿಂದ ಇಂದಿನವರೆಗೆ. ಹಾಗೆ ಇವತ್ತು ಎಲ್ಲ ಕಲಾವಿದರ ಮನೆಗೆ ಸತೀಶ್ ಪಟ್ಲ ಅವರು ಹೋಗಿ ಅವರ ಆಹಾರ ಇರ್ಬೋದು, ಅರಿವೇ ಇರ್ಬೋದು, ಆಶ್ರಯ ಇರ್ಬೋದು, ಅವರ ಬದುಕಿನಲ್ಲಿ ಅವರ ಕಷ್ಟಕ್ಕೆ ಒಂದು ಅಳಿಲು ಸಹಾಯ ಮಾಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿಕೊಂಡು ಇವತ್ತು ದಿನನಿತ್ಯ ರಾತ್ರಿ ಹಗಲು ಅವರ ಸೇವೆಯಲ್ಲಿ ತೊಡಗಿಸಿಕೊಂಡ್ರು. ಇವತ್ತು ನನಗೆ ಹೇಳಿದ್ರು, ನನ್ನ ಪ್ರಕಾಶ್ ಅಭಿನಂದನಾ ಕಾರ್ಯಕ್ರಮದಲ್ಲಿ 60ನೇ ವರ್ಷದಲ್ಲಿ 50,000 ಜನ ಸೇರಿದರು. ಆಮೇಲೆ 1.5 ಕೋಟಿಯಿಂದ ಶುರುವಾಯಿತು. ಆಮೇಲೆ ಹೋದ ವರ್ಷ 6 ಕೋಟಿಯಿಂದ 6 ಕೋಟಿ ವಿದ್ಯಾಭ್ಯಾಸ ಮತ್ತೆ ಆರೋಗ್ಯಕ್ಕೆ ಸ್ಕಾಲರ್ಶಿಪ್ ಕೊಟ್ಟು. ಹೌದು, ನಾನು ಒಂದು ದಿನನೂ ನನ್ನ ಈ ಕಲಾವಿದರ ಮನರಂಜನೆ ಕೊಟ್ಟ ಕಲಾವಿದರನ್ನು ನಾನು ಯಾವತ್ತೂ ಗುರುತಿಸಲಿಕ್ಕೆ ಹೋಗಿಲ್ಲ, ನನ್ನ ತಲೆಯಲ್ಲಿ ಬಂದೇ ಇಲ್ಲ. ಆವಾಗ ನನಗೆ ನೆನಪಾಯಿತು, ಸತೀಶ್ ಪಟ್ಲ ಅವರ ಕಡೆಯಿಂದ ನಾನೇನೋ ಒಂದು ಸಹಾಯ ಮಾಡಿದರೆ ಬಹುಶಃ ಆ ಕಡೆ ಕತ್ತ ಕಡೆಯಲ್ಲಿರುವ ದಾನಿಗಳಿಗೆ, ಆ ಒಂದು ಕಲಾವಿದರಿಗೆ ಮುಟ್ತದೆ ಅನ್ನುವ ಒಂದು ಭರವಸೆಯನ್ನು ಮಾಡಿಕೊಂಡು ಇವತ್ತು ನಾನು ಅವರಿಗೆ ಏನು 2 ಕೋಟಿ ಕೊಟ್ಟಿದ್ದೇನೆ, ಅದರಲ್ಲಿ ನನ್ನ ಸ್ವಾರ್ಥ ಕೂಡ ಇದೆ. ಇದು ನನ್ನಿಂದ, ನನ್ನ ಸಹಾಯದಿಂದ ಅದು ಕಲಾವಿದರ ಮನೆಗೆ ತಲುಪ್ತದೆ ಅನ್ನೋದು ನನಗೆ ಬಹಳ ಖುಷಿಯಾಗಿದೆ, ನನಗೆ ಸಂತೋಷ ಆಗಿದೆ. ಎಷ್ಟೋ ನನ್ನ ಹೆಸರಿನಲ್ಲಿ ಆಶಾ ಪ್ರಕಾಶ್ ಶೆಟ್ಟಿ ಮನೆ ಅಂತೇಳಿ ಎಷ್ಟೋ ಮನೆಗಳನ್ನು ಕೂಡ ಕಟ್ಟಿಕೊಟ್ಟಿದ್ದಾರೆ ಅವರು. ಹಾಗಿರುವಾಗ ನಾನು ಮಾಡುವ ಒಂದು ಕಿಂಚಿತ ಸಹಾಯ ನನಗೆ ಬಹಳ ಖುಷಿಯನ್ನು ತಂದಿದೆ.
ಯಾವುದೇ ಒಂದು ಜಾತಿ, ಮತ, ಭೇದ ಭಾವ, ಬಡವ ಶ್ರೀಮಂತನನ್ನ ಅಂತ ಗೊತ್ತಿಲ್ಲದೆ ಇವತ್ತು ಈ ಕಲಾವಿದರ ಮನೆಗೆ, ಅವರ ಒಂದು ಮನೋರಂಜನೆಗೆ, ಅವರ ಮನೆಗೆ ಒಂದು ದೀಪವನ್ನು ಬೆಳಕಿಸಿದಂಥ ಕೆಲಸ ನಮ್ಮ ಸತೀಶ್ ಪಟ್ಲ ಅವರು ಮಾಡಿದ್ದಾರೆ. ನಾವು ಎಲ್ಲರೂ ಅವರನ್ನು ಸ್ಮರಿಸಬೇಕಾಗುತ್ತೆ, ನೆನಪಿಸಬೇಕಾಗುತ್ತೆ ಈ ಸಂದರ್ಭದಲ್ಲಿ. ನಾನು ಈ ಒಬ್ಬ ಹಲವಾರು ಘಟಕಗಳಿರುವ ಇವತ್ತು ಅವರು ಸಾವಿರಾರು ಲಕ್ಷಾಂತರ ಒಂದು ಅವರ ಅಭಿಮಾನಿಗಳನ್ನು ಗಳಿಸಿ ಹಲವಾರು ಘಟಕಗಳನ್ನು ದೇಶ ವಿದೇಶಗಳಲ್ಲಿ ಮಾಡಿದಂಥ ಸತೀಶ್ ಪಟ್ಲ ಅವರ ಒಂದು ಘಟಕದಲ್ಲಿ ಒಬ್ಬ ಸದಸ್ಯನಾಗಿ, ಅವರ ದಾನಿಯಾಗಿ, ಒಬ್ಬ ಹಿತೈಷಿಯಾಗಿ ನಾನು ಕೆಲಸ ಮಾಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಅವರ ಜೊತೆ ಇರ್ತೇನೆ. ಬೇರೆ ಏನು ಬಯಸಿ, ನನ್ನ ಥರ ಒಬ್ಬ ಸಾಮಾನ್ಯ ಕುಟುಂಬದಲ್ಲಿ ಬಂದವರು, ಬಹಳ ಸರಳ ವ್ಯಕ್ತಿತ್ವ, ದಾಕ್ಷಿಣ್ಯ ಸ್ವಭಾವ, ಯಾರ ಹತ್ರ ಏನು ಕೇಳಿ ಗೊತ್ತಿಲ್ಲ. ನಮ್ಮ ಬರೋಡ ಸತೀಶ್ ಶೆಟ್ಟಿ ಅವರು, ಬರೋಡ ಶಶಿಧರ್ ಶೆಟ್ಟಿ ಅವರು ಗೋಲ್ಡ್ ಪಿಂಚ್ ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿ ಅವರು ಈ ದಶಕೋಟಿಯ ಸಂಭ್ರಮ ಹಿಂಗಿರಬೇಕು ಒಂದು ಕಲ್ಪನೆಯನ್ನು ಮಾಡಿಕೊಂಡ್ರು. ಆ ಕಲ್ಪನೆ ಅವರು ಮಾಡಿಕೊಂಡಾಗಲೇ ನನ್ನಿಂದ ಒಂದು ದೊಡ್ಡ ಕೊಡುಗೆ ಈ ಒಂದು ದಶ ಸಂಭ್ರಮಕ್ಕೆ ಆಗಬೇಕು ಅಂತ ನಾನು ಕೂಡ ಅವತ್ತು ನಾನು ಸಂಕಲ್ಪ ಮಾಡಿಕೊಂಡು ನಾನು ನನ್ನ ದಾರಿಯಲ್ಲಿ ಹೋದೆ. ನನ್ನ ಹತ್ರ ಅವತ್ತು ಯಾವತ್ತೂ ಕೇಳಲಿಲ್ಲ, ಬರೋಡ ಶಶಿಧರ್ ಶೆಟ್ಟಿ ಕೇಳಲಿಲ್ಲ, ಸತೀಶ್ ಪಟ್ಲ ಅವರು ಕೇಳಲಿಲ್ಲ. ನನಗೆ ಯಾಕೆ ಇವರು ಕೇಳ್ತಾ ಇಲ್ಲ ಅಂತೇಳಿ ನಾನೇ ಕೊನೆಯ ಗಳಿಗೆಯಲ್ಲಿ ಈಗ ಒಂದು ವಾರದ ಮುಂಚೆ ನಾನು ಅವರಿಗೆ ಫೋನ್ ಮಾಡಿ ಕೇಳಿದ್ದೆ, ಸತೀಶ್ ಪಟ್ಲ ಅವರು ಎಲ್ಲಿದ್ದೀರಿ ಬನ್ನಿ ಅಂತ. ಅದನ್ನೀಗ ಅವರು ಉಲ್ಲೇಖ ಮಾಡಿದರು, ಕರೆದು ಕೊಟ್ಟರು ಅಂತೇಳಿ. ನಾನು ಹೇಳಿದಾಗೆ ಇದೊಂದು ಕಲಾವಿದರಿಗೆ ಮಾಡುವಂತಹ ಸೇವೆ, ಇದು ಶಾಶ್ವತವಾಗಿ ಉಳಿಯಬೇಕು ಅವರ ಬದುಕಿನಲ್ಲಿ. ಅವರ ಸಂಕಲ್ಪಗಳು, ಕನಸುಗಳು ಪ್ರತಿ ಕ್ಷಣದಲ್ಲಿ, ಪ್ರತಿದಿನ, ಪ್ರತಿ ವರ್ಷ ನೆರವೇರಬೇಕು. ಇವತ್ತು ದಶಮ ಸಂಭ್ರಮದಲ್ಲಿ ದಶಕೋಟಿಯನ್ನು ಅವರು ಗಳಿಸಿದ್ದಾರೆ, ಅವರಿಗೆ ದಾನಿಗಳು ಕೊಟ್ಟಿದ್ದಾರೆ. ಬಹುಶಃ ಇನ್ನೊಂದು 25 ವರ್ಷದಲ್ಲಿ ಅದೇ 100 ಕೋಟಿ ರೂಪಾಯಿ ಅವರಿಗೆ ದಾನಿಗಳು ಬಂದು ಮುಂದೆ ಬಂದು ಕೊಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಬಂದಂತ ಎಲ್ಲ ಕಲಾಭಿಮಾನಿಗಳ ನಿಮ್ಮ ಪ್ರೀತಿ ವಿಶ್ವಾಸ ಸತೀಶ್ ಪಟ್ಲವರ ಮೇಲೆ ಹೀಗೆ ಮುಂದುವರಿಯಲಿ. ನಾವೆಲ್ಲರೂ ಅವರ ಜೊತೆ ಇರೋಣ, ಅವರು ಮಾಡುವ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.